ಹಾಗೇನಿಲ್ಲ ನೋಡಿ, ಅಧಿಕಾರ ಇದೆ, ಸರ್ಕಾರ ಇದೆ, ಜನ ಅವ್ರು ಹೋದ ಕಡೆ ಸೇರ್ತಾ ಇಲ್ಲ. ಹೀಗಾಗಿ ಈ ಜಾಹೀರಾತುಗಳ ಮೂಲಕ ಏನಾದರೂ ಜನರ ಮನವನ್ನು ಒಲಿಸ್ಬೋದು ಅನ್ನೋ ಭ್ರಮೆನಲ್ಲಿ ಅವರಿದ್ದಾರೆ. ನಾನು ನಿಮ್ಗೆ ಹೇಳ್ತೇನೆ, ಯಾವ ಜಾಹೀರಾತುಗಳು ಸತ್ಯಕ್ಕೆ ದೂರವಾಗಿರುವಂಥ, ಪೊಳ್ಳು ಭರವಸೆಗಳನ್ನು ಕೂಡಿರುವಂಥ, ಜನವಿರೋಧಿ ಒಂದು ಆಡಳಿತ ನಡೆಸ್ತಾ ಇರುವಂಥ ಈ ಸರ್ಕಾರದ ಜಾಹೀರಾತುಗಳಿಗೆ ಯಾವ ರೀತಿ ಆಗುತ್ತೆ, ಈ ಜಾಹೀರಾತುಗಳು, ಈ ರಾಜಕೀಯ ದೊಂಬರಾಟ ಯಾವ ರೀತಿ ಜನ ತಿರಸ್ಕಾರ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ರಾಜ್ಯದ ಉದ್ದಗಲಕ್ಕೆ ನಾನು ಪ್ರವಾಸ ಮಾಡ್ತಾ ಇದ್ದೇನೆ. ನಾವು ನಮ್ಮೆಲ್ಲ ಮುಖಂಡರು ಎಲ್ಲ ಕಡೆ ಸಹ ಯಾರೊಬ್ಬರು ಒಂದು ಶಬ್ದ ಈ ಬಗ್ಗೆ ಮಾತನಾಡ್ದೇನೆ ಮೋದಿ ಮೋದಿ ಅನ್ನುವಂಥ ಒಂದು ವಾತಾವರಣ ಎಲ್ಲ ಕಡೆ ಇರೋದ್ರಿಂದ 100ಕ್ಕೆ 100, 28ಕ್ಕೆ 28 ಲೋಕಸಭಾ ನಾವು ಕ್ಷೇತ್ರ ಗೆಲ್ತೇವೆ. ಕಾಂಗ್ರೆಸ್ನವ್ರಿಗೂ ನಾನು ಸವಾಲು ಹಾಕ್ತೇನೆ, ದಯಮಾಡಿ ನೀವು ಲೋಕಸಭೆ ಗೆಲ್ಲುವಂಥ ಒಂದು 5 ಹೆಸರುಗಳನ್ನು ಹೇಳಿ, ಯಾವ್ಯಾವ ಕ್ಷೇತ್ರ ಅಂತ ಒಂದು 5 ಹೆಸರು ಹೇಳಿ ನೀವು ನೋಡೋಣ. ಅದರಿಂದ ಈ ರಾಜಕೀಯ ದೊಂಬರಾಟದಿಂದ ಜನರ ಮೇಲೇನು ಪರಿಣಾಮ ಆಗೋದಿಲ್ಲ. ನಿಮಗೆ ಗೊತ್ತಿರಲಿ, ಹೋದ ಸರಿ ಲೋಕಸಭೆಯಲ್ಲಿ ಇವ್ರು ಗೆದ್ದಿರೋದೇ 52. ಈ ಸಾರಿ ನಾನು ಹೇಳ್ತೇನೆ, ನೀವು ಆ ಸಂಖ್ಯೆನೂ ದಾಟಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇಡೀ ದೇಶದಲ್ಲಿ BJP ಗಾಳಿ, ನರೇಂದ್ರ ಮೋದಿಯವರು ಗಾಳಿ ಬೀಸ್ತಾ ಇರೋದ್ರಿಂದ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಂತೂ ಒಂದು ಸೀಟು ಗೆಲ್ಲೋದಿಲ್ಲ, ದೇಶದಲ್ಲಿ 50 ಸೀಟ್ ಗೆದ್ದರೆ ಅತಿ ಹೆಚ್ಚು ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ಇವತ್ತಿನ ರಾಜಕೀಯ ಪರಿಸ್ಥಿತಿ. ಚುನಾವಣೆ ಫಲಿತಾಂಶ ಬಂದ ಮೇಲೆ ನೀವೇ ಹೇಳ್ತೀರಾ, ಯಾಕೆಂದರೆ ನಾವು ಏನೋ ಪ್ರಚಾರಕ್ಕಾಗಿ ಅಥವಾ ನಿಮ್ಮ ಜನರ ಏನೋ ತಪ್ಪು ಗ್ರಹಿಕೆ ಮಾಡೋಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇಲ್ಲ. ರಾಜ್ಯದ ಉದ್ದಗಳಿಗೆ ಪ್ರವಾಸ ಮಾಡಿ ವಾಸ್ತವಿಕ ಸ್ಥಿತಿಯನ್ನು ತಿಳ್ಕೊಂಡು ಬಂದು ನಾನು ಈ ಮಾತು ಹೇಳ್ತಾ ಇದ್ದೇನೆ. ಇವತ್ತು ಮತ್ತೆ ನನ್ನ ಪ್ರವಾಸ ಪ್ರಾರಂಭ ಆಗ್ತಿದೆ. ನಿರಂತರವಾಗಿ ನಾವು ನಮ್ಮ ಮುಖಂಡರುಗಳೆಲ್ಲ ಪ್ರವಾಸ ಮಾಡ್ತಾ ಇದ್ದೇವೆ. ನಿರೀಕ್ಷೆ ಮೀರಿ ಜನ ಎಲ್ಲ ಕಡೆ ಸೇರ್ತಾ ಇದ್ದಾರೆ. ಜನ ಬೆಂಬಲ ಇವತ್ತು ನಮ್ಗೆ ವ್ಯಕ್ತ ಆಗ್ತಾ ಇದೆ. ಇದೆಲ್ಲವೂ ಸಹ ಬರುವಂಥ ದಿವಸಗಳಲ್ಲಿ ಲೋಕಸಭೆಯಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅನ್ನುವಂಥ ನಮ್ಮ ಅಪೇಕ್ಷೆ ಏನಿದೆ ಅದನ್ನು ಜನ ಪೂರೈಸ್ತಾರೆ, ಬೆಂಬಲಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಧನ್ಯವಾದ.